ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ರಾಷ್ಟ್ರಕೂಟರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗ ರಾಷ್ಟ್ರಕೂಟರ ಪರಿಚಯ. ರಾಷ್ಟ್ರಕೂಟರ ಒಂದು ಸಂಸ್ಥಾಪಕ, ರಾಷ್ಟ್ರಕೂಟ ಸಾಮ್ರಾಜ್ಯದ ಸಂಸ್ಥಾಪಕ ಯಾರಪ್ಪ ಅಂದರೆ ದಂತಿದುರ್ಗ. ದಂತಿದುರ್ಗನಿಂದ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಇವರ ರಾಜಧಾನಿ ಯಾವುದಾಗಿತ್ತು ಅಂದರೆ ಮಳಖೇಡ. ಇವತ್ತಿನ ಗುಲ್ಬರ್ಗ ಜಿಲ್ಲೆಯ ಮಳಖೇಡ ಏನಿದೆ ಅದು ಅವರ ರಾಜಧಾನಿಯಾಗಿತ್ತು. ಹಿಂದೆ ಅದನ್ನು ಮಾನ್ಯಖೇಟ ಅಂತೇಳಿ ಕರೀತಾ ಇದ್ರು. ಇವರ ರಾಜಲಾಂಛನ ಯಾವುದಾಗಿತ್ತು? ಇವರ ರಾಜಲಾಂಛನ ಗರುಡ. ಗರುಡ ಇವರ ರಾಜ ಲಾಂಛನ ಆಗಿತ್ತು. ಪ್ರಸಿದ್ಧ ದೊರೆಗಳನ್ನು ನಾವು ನೋಡೋದಾದ್ರೆ ಮೂರನೆಯ ಗೋವಿಂದ ಅಥವಾ ಮುಮ್ಮಡಿ ಗೋವಿಂದ. ಈ ಮೂರನೇ ಗೋವಿಂದನು ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಅತಿ ಗಣ್ಯನು. ಇವನು ದಕ್ಷಿಣ ಭಾರತದ ಎಲ್ಲೆಡೆ ಪ್ರಭುತ್ವವನ್ನು ಸಾಧಿಸ್ತಾನೆ. ಮುಂದೆ ಏನ್ ಮಾಡ್ತಾನೆ ಅಂದ್ರೆ ಹಿಮಾಲಯದ ತಪ್ಪಲಿನವರೆಗೂ ತನ್ನ ಸೈನ್ಯದ ಒಂದಿಗೆ ಜಯಭೇರಿಯನ್ನ ಬಾರಿಸ್ತಾನೆ. ಈ ಮಾಸ್ ಸಾಧನೆಯನ್ನ ಅವನ ಆಸ್ಥಾನ ಕವಿ ಹೇಳ್ತಾನೆ, ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯ ತೀರ್ಥದ ರುಚಿ ನೋಡಿದವು ಅಂತೇಳಿ ಮನಮೋಹಕವಾಗಿ ವರ್ಣಿಸಿದಾನೆ. ಅಷ್ಟೊಂದು ಸಾಧನೆಯನ್ನ ಮಾಡಿದ್ದಾನೆ ನಮ್ಮ ಮೂರನೆಯ ಗೋವಿಂದ. ಇನ್ನ ಮೂರನೇ ಗೋವಿಂದನ ನಂತರ ಅವನ ಮಗ ಅಮೋಘ ವರ್ಷ ನೃಪತುಂಗ ಅಧಿಕಾರಕ್ಕೆ ಬರ್ತಾನೆ. ಇವನು 14 ವರ್ಷದ ತರುಣನಾಗಿರ್ತಾನೆ. ಇವನು 60 ವರ್ಷಗಳಿಗಿಂತ ಹೆಚ್ಚು ಕಾಲ ಆಳ್ವಿಕೆಯನ್ನ ನಡೆಸ್ತಾನೆ. ಸ್ವತಃ ವಿದ್ವಾಂಸನಾಗಿರ್ತಾನೆ. ಶ್ರೀ ವಿಜಯ ಅವನ ಆಸ್ಥಾನದ ವಿದ್ವಾಂಸನಾಗಿರ್ತಾನೆ. ಇವನು ಅಡೆತಡೆಗಳಿಂದ, ಅನೇಕ ಅಡೆತಡೆಗಳಿಂದ ಕೂಡಿರುತ್ತೆ ಇವನ ಪ್ರಾರಂಭದ ಆಡಳಿತ. ಆದರೆ ಇವನಿಗೆ ಕದನಗಳಲ್ಲಿ ಇಷ್ಟವಿಲ್ಲದ ಇವನು ಪ್ರಶಾಂತವಾದಂಥ ವಾತಾವರಣವನ್ನು ಬಯಸ್ತಾನೆ. ನಮ್ಮ ಅಮೋಘ ವರ್ಷ ನೃಪತುಂಗ ಗಂಗರೊಡನೆ ಹಾಗೂ ಪಲ್ಲವರೊಡನೆ ವಿವಾಹ ಸಂಬಂಧದಿಂದ ವೈಷಮ್ಯವನ್ನು ನಿವಾರಿಸ್ತಾನೆ. ಶಾಂತಿಪ್ರಿಯನಾದುದರಿಂದ ಉತ್ತರ ಭಾರತದ ಉತ್ತರದ ಕೆಲವು ಸಾಮ್ರಾಜ್ಯಗಳನ್ನು ಕಳ್ಕೊತಾನೆ. ಪಶ್ಚಿಮ ಕರಾವಳಿಯಲ್ಲಿನ ಬಂದರುಗಳು ಮಹಾನ್ ವಾಣಿಜ್ಯ ಕೇಂದ್ರಗಳಾಗಿದ್ದರಿಂದ ಪರ್ಷಿಯಾ, ಅರೇಬಿಯಾಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿ ಅಪಾರ ಐಶ್ವರ್ಯವನ್ನು ಗಳಿಸ್ತಾನೆ. ಅನೇಕ ಪ್ರವಾಸಿಗರು, ವರ್ತಕರು ಇವನ ಆಸ್ಥಾನಕ್ಕೆ ಬರ್ತಾರೆ. ಅವರಲ್ಲಿ ಪ್ರಮುಖವಾಗಿ ಅರಬ್ ಯಾತ್ರಿಕ ಸುಲೈಮಾನ್ ಬರ್ತಾನೆ. ಇವನು ಒಂದು ಮಾತು ಹೇಳ್ತಾನೆ, ಅಮೋಘ ವರ್ಷನನ್ನ ಕುರಿತು ಹೇಳ್ತಾನೆ, ಜಗತ್ತಿನ ನಾಲ್ವರು ಪ್ರಬಲ ಚಕ್ರವರ್ತಿಗಳಲ್ಲಿ ಒಬ್ಬನೆಂದಿದ್ದಾನೆ ನಮ್ಮ ಸುಲೈಮಾನ್, ನಮ್ಮ ಅಮೋಘ ವರ್ಷನನ್ನ ಕುರಿತು. ಅಮೋಘ ವರ್ಷನು ಶೂರನು, ಶಾಂತಿಪ್ರಿಯನು ಆಗಿರ್ತಾನೆ. ಎಲ್ಲ ಮತಗಳಿಗೂ ಕೂಡ ಒಂದು ಎಲ್ಲ ಮತಗಳನ್ನು ಸಮಾನವಾಗಿ ಕಾಣ್ತಾ ಇರ್ತಾನೆ. ಅಂದ್ರೆ ಸರ್ವಧರ್ಮ ಸಹಿಷ್ಣು ಭಾವವನ್ನ ಹೊಂದಿರ್ತಾನೆ ನಮ್ಮ ಅಮೋಘ ವರ್ಷ ನೃಪತುಂಗ. ಇನ್ನ ಅವನು ಇಷ್ಟವಾದಂಥ ಸಂಗತಿ ಅಂದ್ರೆ ತನ್ನ ಪ್ರಜೆಗಳ ಕ್ಷೇಮ. ಅಮೋಘ ವರ್ಷನ ಒಂದು ಮುಖ್ಯವಾದಂಥ ಇಷ್ಟವಾದಂಥ ಸಂಗತಿ ಅವನಿಗೆ ಏನಪ್ಪಾ ಅಂದ್ರೆ ತನ್ನ ಪ್ರಜೆಗಳ ಕ್ಷೇಮ. ಮತ್ತೆ ಈಗಿನ ಮಳಖೇಡ ಏನಿದೆ ಮಾನ್ಯಖೇಟ, ಆ ರಾಜಧಾನಿಯನ್ನ ಇವನೇ ನಿರ್ಮಾಣ ಮಾಡಿದ ಅಂತೇಳಿ ಪ್ರತೀತಿ ಇದೆ. ಮತ್ತೆ ಇವನ ನಂತರ ಮೂರನೆಯ ಕೃಷ್ಣ, ಪ್ರಸಿದ್ಧ ದೊರೆಗಳಲ್ಲಿ ಮೂರನೆಯ ಕೃಷ್ಣ ಬರ್ತಾನೆ. ಈ ಮೂರನೆಯ ಕೃಷ್ಣ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನ ಭಾರತದ ರಾಜಕೀಯ ಒಂದು ದಿಕ್ಕಿನಲ್ಲಿ ಅಗ್ರಸ್ಥಾನ ಪಡೆಯುವಂತೆ ಮಾಡ್ತಾನೆ. ಕೃಷ್ಣನು ಚೋಳರನ್ನ ಪರಾಜಯಗೊಳಿಸ್ತಾನೆ. ರಾಮೇಶ್ವರದವರೆಗೂ ಕೂಡ ತನ್ನ ಸೈನ್ಯದೊಂದಿಗೆ ಜಯಬೇರಿಯನ್ನ ಬಾರಿಸ್ತಾ ಅಲ್ಲೊಂದು ವಿಜಯ ಸ್ತಂಭ ಅನ್ನುವಂಥ ದೇವಾಲಯವನ್ನು ಕೂಡ ಸ್ಥಾಪನೆ ಮಾಡ್ತಾನೆ ನಮ್ಮ ಮೂರನೇ ಕೃಷ್ಣ. ಈತನು ಪಾಂಡ್ಯರು ಚೇರರನ್ನ ಸೋಲಿಸ್ತಾನೆ. ಸಿಂಹಳದ ಅರಸನಿಂದ ಕಪ್ಪವನ್ನು ಕೂಡ ಸಂಗ್ರಹಿಸ್ತಾನೆ. ಇಷ್ಟೇ ಅಲ್ಲ, ಮೂರನೆಯ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಏನ್ ಮಾಡ್ತಾನೆ, ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆಯನ್ನ ನಡೆಸ್ತಾನೆ. ಅಂದ್ರೆ ಮೂರನೇ ಗೋವಿಂದ ಹೇಗೆ ಉತ್ತರ ಭಾರತದ ಹತ್ರನೂ ಕೂಡ ತನ್ನ ಸೈನ್ಯವನ್ನ ತೆಗೆದುಕೊಂಡು ಹೋಗಿದ್ದ, ಹಾಗೆಯೇ ನಮ್ಮ ಮೂರನೇ ಕೃಷ್ಣನು ಕೂಡ ಉತ್ತರ ಭಾರತದವರೆಗೂ ಕೂಡ ತನ್ನ ದಂಡಯಾತ್ರೆಯನ್ನ ಮುಂದುವರಿಸಿರ್ತಾನೆ. ಇದಿಷ್ಟು ಅವರ ಪ್ರಸಿದ್ಧ ರಾಜರುಗಳು. ಇನ್ನ ಅವರ ಒಂದು ವಾಸ್ತುಶಿಲ್ಪವನ್ನ ನಾವು ನೋಡೋದಾದ್ರೆ ಎಲ್ಲೋರದ ಕೈಲಾಸ ದೇವಾಲಯ ಏನಿದೆ ಅದು 100 ಅಡಿ ಎತ್ತರದ ಬಂಡೆಯ ಮೇಲಿಂದ ಕೆಳಕ್ಕೆ ಕೊರೆದು ಮಾಡಿರುವಂಥ ಏಕಶಿಲಾ ಮಾದರಿ. ಇದನ್ನ ನಿರ್ಮಿಸಿದಂಥ ಕೀರ್ತಿನಿ ಈ ರಾಷ್ಟ್ರಕೂಟರ ಅರಸರಲ್ಲಿ ಒಂದನೇ ಕೃಷ್ಣನಿಗೆ ಸಲ್ಲಿಸುತ್ತದೆ. ಪ್ರಪಂಚದಲ್ಲೇ ಇಂಥದ್ದೊಂದು ವಾಸ್ತುಶಿಲ್ಪವನ್ನ ಇನ್ನೆಲ್ಲಿಯೂ ನಾವು ಕಾಣಲಾರೆವು, ಅಷ್ಟು ಅದ್ಭುತವಾಗಿದೆ. ಇಲ್ಲಿನ ಮೂರ್ತಿಶಿಲ್ಪ ವೈಭವವನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬ. ಮೂರ್ತಿಶಿಲ್ಪಗಳಲ್ಲಿ ರಾವಣನು ಕೈಲಾಸ ಪರ್ವತ ನೆತ್ತುವಂಥ ಕಥಾ ಪ್ರಸಂಗ ರಮಣೀಯವಾಗಿದೆ. ಮತ್ತೆ ನಾವು ಅವರ ಒಂದು ವಾಸ್ತುಶಿಲ್ಪದ ಕೊಡುಗೆಗಳನ್ನ ಎಲ್ಲೋರ ಹಾಗೂ ಎಲಿಫೆಂಟಾದಲ್ಲೂ ಕೂಡ ನೋಡ್ಬೋದು. ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಕಲಾ ವೈಭವವನ್ನ ಎಲಿಫೆಂಟಾ ಗುಹೆಯಲ್ಲಿ ಕಾಣ್ಬೋದು. ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪವಿರುವಂಥ ಒಂದು ಪುಟ್ಟ ದ್ವೀಪ. ಇಲ್ಲಿ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶನ ಮೂರ್ತಿ ವಿಸ್ಮಯಕಾರಿ ಆಗಿದೆ.
ಈ ರಾಷ್ಟ್ರಕೂಟ ಅರಸರುಗಳು ಅಂದಿನ ಒಂದು ಶಿಕ್ಷಣವನ್ನ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರುಗಳು ಅಗ್ರಹಾರಗಳು, ಮಠಗಳು, ಆ ಮೂಲಕ ಅವುಗಳ ಮೂಲಕ ಏನ್ ಮಾಡ್ತಾ ಇದ್ರು, ಶಿಕ್ಷಣವನ್ನ ನೀಡ್ತಾ ಇದ್ರು. ಸಂಸ್ಕೃತ, ವೇದ, ಜ್ಯೋತಿಷ್ಯ ಶಾಸ್ತ್ರ, ತರ್ಕಶಾಸ್ತ್ರ, ಪುರಾಣಗಳಲ್ಲೇ ಶಿಕ್ಷಣವನ್ನ ನೀಡ್ತಾ ಇದ್ರು. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಅನ್ನುವಂಥದ್ದು ಪ್ರಮುಖ ವಿದ್ಯಾ ಕೇಂದ್ರಗಳಲ್ಲಿ ಒಂದಾಗಿತ್ತು. ಇವರು ಜೈನ ಮತ್ತು ಜೈನ ಮತವನ್ನ ರಾಜಾಶ್ರಯ ಪಡೆದಂಥ ಒಂದು ಜೈನ ಮತ ಏನಿತ್ತು ಅದು ರಾಜಾಶ್ರಯವನ್ನ ಪಡೆದಂಥ ಪ್ರಬಲ ಒಂದು ಧರ್ಮವಾಗಿತ್ತು. ಎಲ್ಲ ಮತ ಧರ್ಮಗಳನ್ನ ಸಮಾನವಾಗಿ ಕಾಣ್ತಾ ಇದ್ರು. ಇದಿಷ್ಟು ಇವರ ಒಂದು ವಾಸ್ತುಶಿಲ್ಪ ಮತ್ತು ಶಿಕ್ಷಣದ ಕೊಡುಗೆ. ಆದರೆ ಅವರ ಸಾಹಿತ್ಯವನ್ನು ನೋಡೋದಾದ್ರೆ ರಾಷ್ಟ್ರಕೂಟ ರಾಜರುಗಳು ಕನ್ನಡ ಮತ್ತು ಸಂಸ್ಕೃತ ಬರಹಗಳಿಗೆ ಎರಡಕ್ಕೂ ಕೂಡ ಪ್ರೋತ್ಸಾಹ ನೀಡಿದ್ರು. ಸಂಸ್ಕೃತದಲ್ಲೂ ಕೂಡ ಅತ್ಯುತ್ತಮ ಗ್ರಂಥಗಳು ರಚನೆ ಆದವು. ಈ ತ್ರಿವಿಕ್ರಮ ಅನ್ನುವಂಥವನು ನಳಚಂಪು ಎಂಬ ಸಂಸ್ಕೃತ ಸಾಹಿತ್ಯದ ಒಂದು ಪ್ರಥಮ ಚಂಪು ಕೃತಿಯನ್ನ ಬರಿತಾನೆ. ಯಾರು? ತ್ರಿವಿಕ್ರಮ ಅನ್ನುವಂಥವನು. ತ್ರಿವಿಕ್ರಮ ಅನ್ನುವಂಥವನು ನಳಚಂಪು ಅನ್ನುವಂಥ ಚಂಪು ಕಾವ್ಯವನ್ನ ಬರಿತಾನೆ. ಅದು ಯಾವುದ್ರಲ್ಲಿ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಬರಿತಾನೆ. ಇದು ಸಂಸ್ಕೃತದಲ್ಲೇ ಸಂಸ್ಕೃತ ಸಾಹಿತ್ಯದ ಪ್ರಥಮ ಚಂಪು ಕಾವ್ಯ ಯಾವುದು ಅಂದ್ರೆ ನಳಚಂಪು. ಅದನ್ನ ಬರೆದವನು ತ್ರಿವಿಕ್ರಮ. ಇನ್ನ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ ಏನಿದೆ ಅದು ಶ್ರೀವಿಜಯ ಬರಿತಾನೆ. ಇದು ಕೂಡ ರಚನೆಯಾದದ್ದು ರಾಷ್ಟ್ರಕೂಟರ ಕಾಲದಲ್ಲಿ. ಇನ್ನ ಕನ್ನಡದ ಮೊದಲ ಕವಿಯಾದಂಥ ಪಂಪನು ಕೂಡ ಇವರ ಕಾಲದವನು. ಪಂಪನು ಅರಿಕೇಸರಿಯ ಒಂದು ಆಸ್ಥಾನದಲ್ಲಿ ಇದ್ದ ರಾಷ್ಟ್ರಕೂಟರ ಮಾಂಡಲಿಕನಾದಂಥ ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿ ಪಂಪ ಇರ್ತಾನೆ. ಪಂಪನನ್ನ ನಾವು ಆದಿಕವಿ, ಕನ್ನಡದ ಮೊದಲ ಕವಿ ಅಂತ ಹೇಳ್ತೇವೆ. ಇವನು ಬರೆದಂಥ ಗ್ರಂಥಗಳು, ಕಾವ್ಯಗಳು ಯಾವ್ಯಾವು ಅಂದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಇವನನ್ನು ನಾವು ಕನ್ನಡದ ರತ್ನತ್ರಯ ಅಂದರೆ ಕನ್ನಡದ ರತ್ನತ್ರಯಗಳು ಏನಿದ್ದಾರೆ, ಪಂಪ ಪೊನ್ನ ರನ್ನ, ಅಂದರೆ ಪಂಪ ಮತ್ತು ಪೊನ್ನ, ಈ ಒಂದು ಇಬ್ಬರು ಕವಿಗಳು ಕೂಡ ರಾಷ್ಟ್ರಕೂಟರ ಕಾಲದವರು. ಇನ್ನ ಈ ಉಭಯ ಕವಿ ಅಂತ ಕರಿತೀವಿ. ಉಭಯ ಕವಿ ಚಕ್ರವರ್ತಿ ಅಂದ್ರೆ ಪೊನ್ನ. ಯಾಕೆ ಅಂದ್ರೆ ಅವನು ಕವಿ ಚಕ್ರವರ್ತಿಯೋ ಹೌದು, ಕನ್ನಡದ ರತ್ನತ್ರಯನೂ ಕೂಡ ಹೌದು. ಆದ್ರಿಂದ ಅವನ ಉಭಯ ಕವಿ ಚಕ್ರವರ್ತಿ ಅಂತ ಕೇಳ್ತೀವಿ. ಇವನು ಶಾಂತಿನಾಥ ಪುರಾಣವನ್ನ ರಚಿಸ್ತಾನೆ. ಮತ್ತೆ ಈ ಒಂದು ಇವರ ಕಾಲದಲ್ಲಿ ಆಲಾಯುಧ ಅನ್ನುವಂಥ ಕವಿ ಇದ್ದ. ಅವನು ಕವಿ ರಹಸ್ಯ ಅನ್ನುವಂಥ ದನ್ನ ಬರೀತಾನೆ. ಇನ್ನು ಜೀನಸೇನ, ಗಣಿತಜ್ಞ ಮಹಾವೀರಾಚಾರ್ಯ, ವೀರಸೇನ, ಗುಣಭದ್ರ ಇವರೆಲ್ಲರೂ ಕೂಡ ಅಮೋಘ ವರ್ಷನ ಆಸ್ಥಾನದಲ್ಲಿ ಇದ್ರು. ರಾಷ್ಟ್ರಕೂಟರ ಕಾಲದ ಇನ್ನೊಂದು ಸಂಪನ್ನವಾದಂಥ ಗದ್ಯಕೃತಿ, ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯ. ಇದರ ಕರ್ತೃ ಶಿವಕೋಟ್ಯಾಚಾರ್ಯರು ರಚಿಸಿದಂಥ ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ ಕೂಡ ಇವರ ಕಾಲದಲ್ಲೇ ರಚನೆ ಆಗಿರುವಂಥದ್ದು. ಇದೊಂದು ಜೈನ ಧಾರ್ಮಿಕ ಕಥೆಗಳ ಸಂಗ್ರಹ ಆಗಿದೆ ಈ ವಡ್ಡಾರಾಧನೆ ಅನ್ನುವಂಥದ್ದು. ಇದಿಷ್ಟು ನಮ್ಮ ರಾಷ್ಟ್ರಕೂಟರ ಕಾಲದ ಸಾಹಿತ್ಯ ಆಗಿದೆ. ಇದಿಷ್ಟು ರಾಷ್ಟ್ರಕೂಟರ ಪರಿಚಯವನ್ನು ನೋಡೋಣ. ಸ್ಥಾಪಕ ದಂತಿದುರ್ಗ, ರಾಜಧಾನಿ ಮಳಖೇಡ, ಹಿಂದೆ ಅದನ್ನು ಮಾನ್ಯಖೇಟ ಅಂತ ಇದ್ರು, ಇದು ಕಲಬುರ್ಗಿ ಜಿಲ್ಲೆಗೆ ಸೇರಿದೆ. ಇವರ ರಾಜಲಾಂಛನ ಗರುಡ, ಪ್ರಸಿದ್ಧ ದೊರೆಗಳು ಮುಮ್ಮಡಿ ಗೋವಿಂದ, ಅಮೋಘ ವರ್ಷ ನೃಪತುಂಗ, ಮೂರನೇ ಕೃಷ್ಣ. ಇವರ ಪ್ರಸಿದ್ಧ ಒಂದು ಏಕಶಿಲಾ ಬಂಡೆಯಿಂದ ಒಂದು ಕಟ್ಟಿರುವಂಥ ದೇವಸ್ಥಾನ ಎಲ್ಲೋರದ ಕೈಲಾಸನಾಥ ದೇವಾಲಯ, ಒಂದನೇ ಕೃಷ್ಣ ಕಟ್ತಾನೆ. ಇವರ ಕಾಲದಲ್ಲಿ ಪಂಪ, ಪನ್ನ, ಶ್ರೀವಿಜಯದಂಥ ಕವಿಗಳು ಇದ್ದರು. ಇನ್ನು ತ್ರಿವಿಕ್ರಮ ಅನ್ನುವಂಥ ಒಬ್ಬ ವ್ಯಕ್ತಿ ಏನಿದ್ದ, ಅವನು ನಳಚಂಪು ಅನ್ನುವಂಥದ್ದನ್ನು, ಚಂಪು ಕಾವ್ಯವನ್ನು ಸಂಸ್ಕೃತದಲ್ಲಿ ಬರೀತಾನೆ. ಸಂಸ್ಕೃತದ ಪ್ರಥಮ ಚಂಪು ಕಾವ್ಯ ಯಾವುದು? ನಳಚಂಪು ಅನ್ನುವಂಥದ್ದು. ಇದಿಷ್ಟು ರಾಷ್ಟ್ರಕೂಟರ ಪರಿಚಯ. ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜಮನೆತನದ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.